ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ತ್ರೀ ಇಂದಿನ ಸಂಚಿಕೆಯಲ್ಲಿ ಭುವನ್ ಯಶೋಧ ಅವರಿಗೆ ಹೇಳಿ, ಇನ್ನು ಮುಂದೆ ಪುರೋಹಿತ್ ಫ್ಯಾಮಿಲಿ ಭವಿಷ್ಯ ಹಿಂದೆ ಮುಂದೆ ಸುತ್ತೋದು ನಿಲ್ಲಿಸಿ ಬರುವಂತೆ ಮಾಡ್ತೀನಿ, ನಾವಿಬ್ಬರು ಗಂಡ ಹೆಂಡತಿ ಎಂದು ಹೇಳುತ್ತೇನೆ ಎಂದು ಹೊರಡ್ತಾನೆ. ಮುಂದೆ ತ್ರಿಶೂಲ್ ಡಾಕ್ಟರ್ ಮಾತು ಕೇಳಿ ಕಂಗಾಲಾಗಿ ಕೂತಿದ್ದ. ಭವಿಷ್ಯ ಅದನ್ನು ನೋಡಿ ಸರ್ ಎಂದು ಎಚ್ಚರಿಸಿ, ಏನೂ ಆಗಲ್ಲ ಸರ್ ಪಾಪುಗೆ ಎಂದು ಡಾಕ್ಟರ್ ಕಡೆ ತಿರುಗಿದ ಭವಿಷ್ಯ, ಸರ್ ಮಗು ಇನ್ನೂ ಚಿಕ್ಕದು, ಮುಂದೆ ಈ ಆಪರೇಷನ್ನಿಂದ ತೊಂದರೆ ಆದರೆ ಎಂದಳು ಅನುಮಾನದಲ್ಲೇ. ಡಾಕ್ಟರ್, ಇಲ್ಲ ಮೇಡಮ್, ಇದೊಂದು ಗೆಡ್ಡೆ ತೆಗೆಯೋ ಪ್ರೊಸೆಸ್ ಅಷ್ಟೇ. ಆ ಗೆಡ್ಡೆ ತೆಗೆದು ಸ್ಯಾಂಪಲ್ನ ಒಂದು ಟೆಸ್ಟ್ಗೆ ಕೊಡಬೇಕು, ಅದಾದಮೇಲೆ ಮಗುವಿನ ಪೂರ್ತಿ ಸ್ಕ್ಯಾನಿಂಗ್ ಮಾಡಬೇಕು ಎಂದರು. ಭವಿಷ್ಯ ತುಸು ಕನ್ಫ್ಯೂಸ್ನಲ್ಲೇ, ಗಡ್ಡೆ ಸ್ಯಾಂಪಲ್ ಯಾಕೆ ಕಳಿಸ್ತೀರಾ ಎಂದಳು. ಡಾಕ್ಟರ್, ಆ್ಯಸ್ ಯೂಶುವಲ್ ಕ್ಯಾನ್ಸರ್ ಟೆಸ್ಟ್ಗೆ ಎಂದಿದ್ದು ಕೇಳಿ ತ್ರಿಶೂಲ್ ಇನ್ನೂ ಹೆದರಿ ಏನು ಎಂದ ಆತಂಕದಲ್ಲೇ. ಡಾಕ್ಟರ್, ಕೂಲ್ ಡೌನ್ ಸರ್, ನಾವು ಯಾವುದೇ ಗೆಡ್ಡೆಗಳನ್ನು ಆಪರೇಷನ್ ಮಾಡಿದ್ರೂ ನಾವು ಪೇಷಂಟ್ಗಳೇ ಒಳ್ಳೆಯದಕ್ಕೆ ಮುಂಚಿತವಾಗಿ ಒಂದು ಟೆಸ್ಟ್ ಕಳಿಸ್ತೀವಿ ಅಷ್ಟೇ, ಈಗ ಮಗುಗೂ ಹಾಗೆ ಮಾಡೋದು ಅಷ್ಟೇ ಎಂದು ನೀವು ಹೂ ಅಂದರೆ ಮಕ್ಕಳ ಸರ್ಜನ್ನ ಕರೆಸ್ತೇವೆ, ನಾಳೆನೇ ಆಪರೇಷನ್ ಮಾಡಿಸ್ತೇವೆ, ಅದಕ್ಕೆ ಮಗು ಊಟ ಸರಿಯಾಗಿ ಮಾಡೋಕ್ಕೆ ಆಗದೆ ನೋವಲ್ಲಿ ಅಳ್ತಿರೋದು ಎಂದರು. ತ್ರಿಶೂಲ್ ತುಸು ಸಮಾಧಾನ ತಂದುಕೊಂಡು, ಸರಿ ಏನಾದರೂ ಮಾಡಿ, ಬಟ್ ಮಗುಗೆ ಹುಷಾರಾಗಬೇಕು ಎಂದ. ಭವಿಷ್ಯ, ಸರ್ ಪ್ಲೀಸ್ ಒಳ್ಳೆ ಸರ್ಜನ್ನ ಕರೆಸಿ, ಎಷ್ಟಾದರೂ ಪರವಾಗಿಲ್ಲ, ಯಾಕಂದರೆ ಮಗು ಅದು ನೋವು ತಡೆಯೋಕ್ಕಾಗಲ್ಲ, ಪ್ಲೀಸ್ ಎಂದಳು ಡಾಕ್ಟರ್ ಮುಂದೆ ಕೈ ಮುಗಿದು. ತ್ರಿಶೂಲ್ ಭವಿಷ್ಯ ಕಡೆ ನೋಡಿದಾಗ ಅವಳ ಕಣ್ಣಲ್ಲಿ ನೀರಿದೆ. ಡಾಕ್ಟರ್, don't worry, ನಾವು ಯಾವತ್ತೂ ಯಾರ ಪ್ರಾಣದ ಜೊತೆಗೂ ಆಟ ಆಡಲ್ಲ ಎಂದರು. ಭವಿಷ್ಯ ತ್ರಿಶೂಲ್ ಕಡೆ ತಿರುಗಿ, ಸರ್ ಬನ್ನಿ ಎಂದು ಕರೆದು ಡಾಕ್ಟರ್ ಕಡೆ ಒಮ್ಮೆ ತಿರುಗಿ ನೋಡಿ, ಸರ್ ಪ್ಲೀಸ್ ಮಗುಗೆ ಚೆನ್ನಾಗಿರೋ ಟ್ರೀಟ್ಮೆಂಟ್ ಕೊಡಿ, ಬಟ್ ಮಗು ಮತ್ತೆ ನೋವಲ್ಲಿ ಅಳಬಾರ್ದು ಎಂದು ಡಾಕ್ಟರ್ ಚೇಂಬರಿಂದ ಹೊರಗೆ ನಡೆದು ಅಲ್ಲೇ ಹೊರಗೆ ಹಾಕಿದ್ದಂಥ ಚೇರ್ ಮೇಲೆ ಕೂತು ತುಂಬಿದ್ದ ಕಣ್ಣೀರನ್ನು ಅರಿಯಲು ಬಿಟ್ಟಿದ್ಲು. ತ್ರಿಶೂಲ ಹಾಗೆ ನೋಡುತ್ತಾ ಕೂತ. ಡಾಕ್ಟರ್ ಆಪರೇಷನ್ ಫಾರ್ಮಾಲಿಟೀಸ್ ಮುಂದುವರಿಸಲು ಅವನ ಸೈನ್ ಬೇಕಿದ್ರಿಂದ ಕರೆದುಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ಜಯ ಬಂದು ಭವಿಷ್ಯ ಭುಜ ಹಿಡಿದು, ಭವಿಷ್ಯ ಏನಾಯ್ತಮ್ಮ, ಯಾಕೆ ಕೂತಿದ್ಯಾ ಎಂದರು. ಅಷ್ಟೊತ್ತಿಗೆ ಅಲ್ಲಿಗೆ ತ್ರಿಶೂಲ್ ಕೂಡ ಬಂದ.
ತಕ್ಷಣ ಭವಿಷ್ಯ ತನ್ನ ದುಃಖನ ಹೊರಗಾಕುವಂತೆ ಅಕ್ಕ ಎಂದು ಜಯನ ತಬ್ಬಿ, ದೇವರು ದೊಡ್ಡವ್ರಿಗಾದ್ರೂ ಈ ಥರ ಕೊಟ್ಟರೆ ಬಾಯ್ ಬಿಟ್ಟು ಹೇಳ್ತಾರೆ, ಆದರೆ ಮಕ್ಕಳಿಗೆ ಕೊಟ್ಟು ಪರೀಕ್ಷೆ ಮಾಡ್ತಾನೆ ಎಂದು ಹಿಂದೆ ಇದೇ ಥರ ನಮ್ಮ ಅಕ್ಕನ ಪಾಪನ ಇದೇ ಪಾಪಿ ಕೈಯಲ್ಲಿ ಹಿಡಿದು ಡಾಕ್ಟರ್ ಮುಂದೆ ಪ್ಲೀಸ್ ನಮ್ಮ ಪಾಪನ ಉಳಿಸ್ಕೊಡಿ ಎಂದಿದ್ದೆ. ಅವರು ಅವರ ಪ್ರಯತ್ನ ಮಾಡಿದರು, ಆದರೆ ಮಗು ನೋವಲ್ಲಿ ಅಳೋದು ನೋಡೋಕ್ಕಾಗ್ತಿರ್ಲಿಲ್ಲ ಅಕ್ಕ. ನೋವಲ್ಲಿ ನನ್ನ ಕಡೆ ಕೈ ತೋರಿಸೋದು ನೋಡಿದ್ದು ಅಷ್ಟೇ. ಆಪ್ರೇಷನ್ ಥಿಯೇಟರ್ ಹೋದ ಮಗು ವಾಪಸ್ ನನಗೆ ಮತ್ತೆ ಸಿಕ್ಕಿದ್ದು ಹೆಣವಾಗಿ. ನನ್ನ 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 ಕೈಯಾರೇನೆ ಬೆಳೆಸಿ ತುತ್ತು ತಿನ್ನಿಸಿದ ಮಗು ಇನ್ನಿಲ್ಲ ಅಂದಾಗ ಹೇಗಾಯಿತು ಗೊತ್ತಾ ಅಕ್ಕ? ಆ ನೋವು ಮರೆಯೋಕೆ ಸುಮಾರು ವರ್ಷಗಳೇ ಬೇಕಾಯಿತು. ಆದರೆ ಮತ್ತೆ ತ್ರಿಶೂಲ್ ಸರ್ ಮಗು ನೋಡಿದಾಗ ತುಂಬ ಖುಷಿಪಟ್ಟೆ. ಆದರೆ ಮತ್ತೆ ಈ ಥರ ಮಗುಗೆ ಆಪ್ರೇಷನ್ ಅಂತಿದ್ದಾರೆ. ಅದೇನೋ ನಾನು ಯಾರನ್ನಾದರೂ ಹಚ್ಕೊಂಡ್ರೆ ದೇವರು ಅದನ್ನು ಕಿತ್ಕೊಳ್ತಾನೆ ಅಕ್ಕ, ನಾನು ನತದೃಷ್ಟೆ ಎಂದು ತನ್ನ ಕಣ್ಣೀರನ್ನು ಒರೆಸ್ಕೊಂಡು ನಾನು ಇಲ್ಲಿರಲ್ಲ ಎಂದು ಎದ್ದು ನನಗೆ ಒಂದು ಹೆಲ್ಪ್ ಮಾಡ್ತೀರಾ, ಮಗುದು ಆಪ್ರೇಷನ್ ಮುಗಿದ ಮೇಲೆ ನನಗೆ ಕಾಲ್ ಮಾಡಿ ಹೇಳ್ತೀರಾ ಎಂದಳು. ಭವಿಷ್ಯ ದುಃಖನ ನೋಡ್ದ ಜಯ ಕೂಡ ಕಣ್ತುಂಬಿ, ಏನು ಭವಿಷ್ಯ ನೀನೆಲ್ಲಿಗೆ ಹೋಗ್ತಿದ್ಯಾ ಎಂದಳು. ಭವಿಷ್ಯ, ನಾನು ಶಿವಪುರಕ್ಕೆ ಹೋಗ್ತಿದ್ದೀನಿ ಎಂದಳು. ಜಯ, ಅಲ್ಲಿಗೆ ಯಾಕೆ ಎಂದಳು. ಭವಿಷ್ಯ, ಮಗುಗಾಗಿ ಪೂಜೆ ಮಾಡಿಸೋಕೆ, ಯಾಕಂದರೆ ಮಗು ನೋವು ನೋಡೋಕ್ಕಾಗಲ್ಲ ಅಕ್ಕ ಅದಕ್ಕೆ ಎಂದು ಕಣ್ಣರ್ಸ್ಕೊಂಡು ಅಲ್ಲಿ ನಿಲ್ಲದೆ, ತ್ರಿಶೂಲ್ ಸರ್ ಯಾರೇ ಕೇಳಿದ್ರೂ ಹೇಳಬೇಡ, ನಾನು ಇನ್ನೂ ಒಂದು ವಾರ ಅಲ್ಲೇ ಇರ್ತೀನಿ ಎಂದು ಬಿರುಸಾಗಿ ಹೊರಗೆ ಹೋಗ್ತಾಳೆ. ಆದರೆ ಇದನ್ನೆಲ್ಲ ತ್ರಿಶೂಲ್ ಕೇಳಿಸ್ಕೊಂಡಿದ್ದ. ತ್ರಿಶೂಲ್ ಕಣ್ಮುಂದೆ ಭವಿಷ್ಯ ಹೋಗ್ತಿದ್ರು ಅವನಿಗೆ ನಿಲ್ಲು ಎನ್ನೋಕೆ ಧ್ವನಿ ಹೊರಡ್ತಿಲ್ಲ, ಹಾಗೆ ನಿಂತಿದ್ದ. ಜಯ ಅಲ್ಲೇ ಇದ್ದಂಥ ತ್ರಿಶೂಲ್ನ ನೋಡಿ ಸರ್ ಎಂದಳು. ತ್ರಿಶೂಲ್ ಏನು ಮಾತಾಡಿಲ್ಲ. ಅವನ ಮೈಂಡ್ ಪೂರ್ತಿ ಬರೀ ಮಗುವಿನ ಚಿಂತೆ ತುಂಬಿದೆ. ಸಾಕಾಗಿದೆ ಮಗುವಿನ ಅನಾರೋಗ್ಯ ನೋಡಿ ನೋಡಿ. ಹುಟ್ಟಾಗಿಂದನೂ ಪಾಪ ಒಂದಲ್ಲ ಒಂದು ಕಾರಣಕ್ಕೆ ಮಗು ಹಾಸ್ಪಿಟಲ್ ಸೇರ್ತಿತ್ತು. ಅದಕ್ಕೆ ತ್ರಿಶೂಲ್ ಯಾಕೀಗೆ ಈ ಮಗುಗೆ ಹೀಗಾಗ್ತಿದೆ ಎನ್ನೋದೇ ಅವನ ಪ್ರಶ್ನೆ. ಭವಿಷ್ಯ ಕ್ಯಾಬ್ ಬುಕ್ ಮಾಡಿ ಹೊರಡ್ತಾಳೆ. ಮೊದಲು ತನ್ನಕ್ಕ ಬಾವ ಇದ್ದಾಗ ಹೋಗುತ್ತಿದ್ದಳು. ಅದೊಂದು ಸುಂದರ ಮಂದಿರ. ಅಲ್ಲಿ ಶಿವನ ನೂರ ಒಂದು ಲಿಂಗ ಇತ್ತು. ಅಲ್ಲಿ ತುಂಬ ಜನ ಮೃತ್ಯುಂಜಯ ಹೋಮ ಮಾಡಿಸೋಕೆ ಮತ್ತೆ ಸಾವಿನಂಚಲ್ಲಿ ಇದ್ದೋರನ್ನ ಬದುಕಿಸಲು ಎಂದು ಬೇಡಿ ಒಂಬತ್ತು ದಿನ ಶಿವನ ಧ್ಯಾನ ಪೂಜೆ ವ್ರತ ಮಾಡಿದ್ರೆ ಅವರಿಗೆ ಬಂದ ಕಷ್ಟ ದೂರ ಆಗುತ್ತೆ ಅನ್ನೋ ನಂಬಿಕೆ. ಈಗ ಅದೇ ಮಹಾದೇವನಲ್ಲಿ ತ್ರಿಶೂಲ್ ಮಗುಗೆ ಒಳ್ಳೇದಾಗ್ಲಿ ಎಂದು ಬೇಡಲು ಭವಿಷ್ಯ ಹೋಗ್ತಿದ್ದಾಳೆ. ತ್ರಿಶೂಲ್ ನಾಳೆ ಬೆಳಗ್ಗೆ ಆದರೆ ಮಗುವಿನ ಆಪರೇಷನ್ ಹೇಗಿರುತ್ತೋ ಎಂದು ಯೋಚಿಸುತ್ತಾ ಕೂತಿದ್ದವನ ಕುತ್ತಿಗೆನ ಎರಡು ಕೈ ಕಾಲರ್ ಹಿಡಿದವು. ಇದು ಯಾರು ಎಂದು ತ್ರಿಶೂಲ್ ಕಣ್ಬಿಟ್ಟು ಕತ್ತೆತ್ತಿ ನೋಡ್ದ. ಅದು ಭುವನ್. ಕೋಪದಲ್ಲಿ ಎಲ್ಲೋ ಭವಿಷ್ಯ ಎಂದ. ತ್ರಿಶೂಲ್ಗೆ ಜಗಳ ಮಾಡುವ ಮನಸ್ಸಿಲ್ಲ, ಅದಕ್ಕೆ ಭವಿಷ್ಯ ಯಾವುದೋ ದೇವಸ್ಥಾನ ಅಂತ ಹೋಗಿದ್ದಾಳೆ ಎಂದ ಅಷ್ಟೆ. ಭುವನ್, ಎಲ್ಲಿ ಕಳಿಸ್ದೆ? ನಿನ್ಗೆಷ್ಟು ಧೈರ್ಯ ಅವಳನ್ನ ಕರ್ಕೊಂಡು ಬರೋಕೆ ಎಂದು ಇನ್ನೂ ಕಾಲರ್ ಹಿಡಿದು ಅಲ್ಲಾಡಿಸ್ತಿದ್ದಾನೆ. ತ್ರಿಶೂಲ್, ನೋ ಭುವನ್, ನನಗೆ ಜಗಳ ಮಾಡೋ ಮೂಡಿಲ್ಲ, ಪ್ಲೀಸ್ ನಾಳೆ ಬೆಳಿಗ್ಗೆ ನನ್ನ ಮಗು ಆಪರೇಷನ್ ಇದೆ, ನನಗೆ ತೊಂದರೆ ಕೊಡಬೇಡ ಎಂದ ಕೂಲಾಗೆ. ಆದರೆ ಕೋಪದಲ್ಲಿದ್ದಂಥ ಭುವನ್, ಮೊದಲು ಭವಿಷ್ಯ ಎಲ್ಲಿ ಅಂತ ಹೇಳು, ಆಮೇಲೆ ನಿನ್ನ ಮಗು ಆಪರೇಷನ್ ಆದರೂ ಮಾಡಿಸು, ಇಲ್ಲ ಪೋಸ್ಟ್ಮಾರ್ಟಮ್ ಆದರೂ ಮಾಡಿಸು ಎಂದಿದ್ದು ಕೇಳಿದ ತ್ರಿಶೂಲ್ ಕಣ್ಣು ಕೆಂಪಾಗಿ ಮುಷ್ಟಿ ಬಿಗಿ ಮಾಡಿ ಭುವನ್ ದವಡೆಗೆ ಬಿಗಿಯಾಗಿ ಹೊಡೆತ ಕೊಟ್ಟ. ತ್ರಿಶೂಲ್ ಕೊಟ್ಟ ಹೊಡೆತಕ್ಕೆ ಭುವನ್ ಸ್ವಲ್ಪ ದೂರ ಹೋಗಿ ಬಿದ್ದ. ಅಷ್ಟೊತ್ತಿಗೆ ಜಯ ಬಂದ್ಲು. ತ್ರಿಶೂಲ್ ತನ್ನ ಶರ್ಟಿನ ತೋಳು ಮಡ್ಚುತ್ತಾ, ಜಯ ಮಗು ಜೊತೆ ಇರು ಹೋಗು, ಕೆಲವು ಬೀದಿ ನಾಯಿಗಳಿಗೆ ಹುಚ್ಚು ಹಿಡಿದಿದೆ, ಅವಕ್ಕೆ ಹುಚ್ಚು ಬಿಡಿಸಿ ಬರ್ತೀನಿ ಎಂದು ತ್ರಿಶೂಲ್ ಕೆಳಗೆ ಬಿದ್ದಿದ್ದ ಭುವನ್ ಕಾಲರ್ ಹಿಡಿದು ಹಾಸ್ಪಿಟಲ್ ಹೊರಗೆ ಎಳೆದುಕೊಂಡು ಅಲ್ಲೇ ಇದ್ದ ಬೆಂಚ್ ಕಲ್ಲಿನ ಮೇಲೆ ತಳ್ಳಿ, ಏನೋ ನಿನ್ನ ನಾಲ್ಗೆಗೆ ಆಚಾರ ಅನ್ನೋದೇ ಇಲ್ಲ ಅಲ್ವಾ? ಇನ್ನು ಸರಿಯಾಗಿ ಪ್ರಪಂಚ ನೋಡಿದ ಮಗು ನಿನಗೇನೋ ಮಾಡಿತ್ತು, ಸಾವಿನ ಬಗ್ಗೆ ಮಾತಾಡ್ತೀಯಾ, ನಿನಗೇನು ಗೊತ್ತು ಸಂಬಂಧಗಳ ವ್ಯಾಲ್ಯೂ ಎಂದ ಒಂದು ಕೆನ್ನೆಗೆ ಹೊಡೆದು. ಭುವನ್, you rascal, ನನ್ನ ಮನೆಗೆ ಬಂದು ನನ್ನ ಹೆಂಡ್ತಿನೇ ಕರ್ಕೊಂಡು ಬಂದಿದ್ದು ಅಲ್ದೆ ನನ್ನ ಮೇಲೆ ಕೈ ಮಾಡ್ತೀಯಾ ಎಂದ ಕೋಪದಲ್ಲಿ. ಈಗ ತ್ರಿಶೂಲ್ ಕಾಲರ್ ಹಿಡ್ದಿದ್ದ ಕೈ ಸಡಲಿಸಿ, ಏನು ಎಂದು ಭವಿಷ್ಯ ನಿನ್ನ ಹೆಂಡ್ತಿನ ಎಂದ ಶಾಕ್ನಲ್ಲಿ. ಭುವನ್ ಅವನ ಕೈ ದೂಡಿ, ಹೌದು ಅವಳೇ ನನ್ನ ಮೊದಲನೇ ಹೆಂಡತಿ ಎಂದ ಜೋರಾಗಿ. ತ್ರಿಶೂಲ್, ಮತ್ತೆ ಯಾಕೋ ಆ ಹುಡುಗಿನ ಮನೆಯಿಂದ ಹೊರಗಾಕಿದ್ದೆ ಎಂದ ಹುಬ್ಬು ಬೆಸೆದು. ಕೋಪದಲ್ಲೇ ಭುವನ್, ಅದು ಗಂಡ ಹೆಂಡತಿ ವಿಷಯ, ನಿಂಗ್ಯಾಕವೆಲ್ಲ, ಇನ್ಮುಂದೆ ನೀನು ಅವಳಿಂದ ಮಗು ನೆಪ ಹೇಳಿ ಕರೆಯೋದಾಗ್ಲಿ ಮತ್ತೆ ಮಾತಾಡೋದಾಗ್ಲಿ ಮಾಡಬೇಡ. ನನ್ನ ಹೆಂಡ್ತಿ ನನ್ ಬಿಟ್ಟು ಯಾರನ್ನು ನೋಡೋದು ಅವರ ಜೊತೆಗೆ ಹೋಗೋದು ಇಷ್ಟ ಇಲ್ಲ ನನಗೆ ಎಂದ ಕೋಪದಲ್ಲೇ. ತ್ರಿಶೂಲ್ ಇದುವರೆಗೂ ಭವಿಷ್ಯ ನೋಡಿದಾಗೆಲ್ಲ ಅವನಿಗೆ ಅವಳ ಕೊರಳಲ್ಲಿ ಮಾಂಗಲ್ಯ ಇಲ್ಲ, ಕಾಲಲ್ಲಿ ಕಾಲುಂಗುರ ಇಲ್ಲ, ಬೈತಲೆಯಲ್ಲಿ ಸಿಂಧೂರ ಅಂತೂ ಮೊದಲೇ ಇಲ್ಲ. ಪುಟ್ಟ ಸ್ಟಿಕ್ಕರ್ ಜೊತೆಗೆ ಮೇಲೆ ಪುಟ್ಟ ವಿಭೂತಿ, ಕೆಳಗೆ ಕುಂಕುಮ ಹಿಡಿತಿದ್ದಳು ಅಷ್ಟೆ ಎಂದು ಯೋಚಿಸಿ, ಸರಿ ನನಗೆ ಇದು ಗೊತ್ತಿರಲಿಲ್ಲ, ನಮ್ಮನೆಯಲ್ಲಿ ಇದ್ದಾಗ ಮಗುನ ಅವಳೇ ನೋಡ್ಕೊಳ್ಳೋಳು, ಹಾಗಾಗಿ ಸ್ವಲ್ಪ ಹೆಲ್ಪ್ ಆಗಲಿ ಎಂದು ಕರೆದೇನೆ ವಿನಃ ಬೇರೆ ಯಾವ ರೀತಿ ಕಾರಣ ಇಲ್ಲ ಎಂದು ಭುವನ್ ಕಾಲರ್ ಸರಿ ಮಾಡಿ ಸಾರಿ ಎಂದು ಹಾಸ್ಪಿಟಲ್ ಒಳಗೆ ಹೋಗ್ತಾನೆ. ಇನ್ನು ಮುಂದಿನ ಎಪಿಸೋಡ್ಗಳಲ್ಲಿ ಭವಿಷ್ಯ ಜೀವನಕ್ಕೆ ನಿಜವಾದ ನಾವಿಕ ಸಿಗ್ತಾನೆ. ಅದು ಯಾರು? ತುಂಬ ಜನ ಭುವನ್ಗೆ ಒಂದು ಚಾನ್ಸ್ ಕೊಡಿ ಎಂದಿದ್ದಾರೆ. ಇನ್ನು ಕೆಲವರು ತ್ರಿಶೂಲ್ನ ಜೋಡಿ ಮಾಡಿ ಎಂದು ಹೇಳಿದ್ದಾರೆ. ನಿಮ್ಮೆಲ್ಲರ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.